Hi, welcome back to YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಫ್ರೆಂಡ್ಸ? ನಾವು ಸಹ ಚೆನ್ನಾಗಿದ್ದೀವಿ ನೋಡಿ. ಇಲ್ಲಿ ಕೂತಿದ್ದೇವೆ, ಏನೇನೋ ಮಾಡ್ಬೇಕಂತೇಳಿ ಅಂದ್ಕೊಂಡು ಕೂತಿದ್ದೇವೆ. ಏನು ಮಾಡ್ತಾಯಿದ್ದೀವಿ ಶ್ರೇಯಮ್ಮ?
ಗೊತ್ತಿಲ್ಲ.
ಗೊತ್ತಿಲ್ಲ ಅಂತೆ, ತೋರಿಸ್ತೇನೆ ನೋಡಿ. ನೋಡಿ ಏನು ಮಾಡ್ತಾ ಇದ್ದಾಳೆ ಶ್ರೇಯ ಅಂದರೆ, ಇಲ್ಲಿ ಮೆಂತ್ಯ ಸೊಪ್ಪು ಸಣ್ಣದಾಗಿ ಕಟ್ ಮಾಡ್ತಾಯಿದ್ದಾಳೆ. ಮೆಂತ್ಯ ಸೊಪ್ಪನ್ನು ಅಂದರೆ ತೊಳಿಕಿಂತ ಮುಂಚೆನೇ ಕಟ್ ಮಾಡ್ತಾಯಿದ್ದೀವಿ. ತೊಳೆದು ಬಳಕಾದ್ರೆ ನೀರು ನೀರೆಲ್ಲ ಹತ್ತುತ್ತೆ ಅಂಥೇಳಿ ಎಷ್ಟು ಸಣ್ಣದಾಗುತ್ತೋ ಅಷ್ಟು ಸಣ್ಣದಾಗಿ ಕಟ್ ಮಾಡಬೇಕಿದು ವಡ ಮಾಡಲಿಕ್ಕೆ. ಮೆಂತ್ಯ ಸೊಪ್ಪಿನ ವಡ ಅಲ್ವಾ, ಅವಲಕ್ಕಿ ವಡ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಅದಕ್ಕಾಗಿ ಮಾಡ್ತಾಯಿದ್ದೀವಿ. ಅವಳು ಕಟ್ ಮಾಡ್ತಾಯಿದ್ದಾಳೆ, ಮಾಡಲಿ. ಈರುಳ್ಳಿ ಸಹ ಕಟ್ ಮಾಡ್ಕೋಬೇಕು, ಈರುಳ್ಳಿ ಕಾಯಿ ಮೆಣಸೆಲ್ಲ. ಇದನ್ನು ನೀಟಾಗಿ ಕಟ್ ಮಾಡಿ ಕೊಡಮ್ಮ ಅಂತಂದೆ. ಎಕ್ಸಾಮ್ ಇದೆ, ಬೈತಾ ಇದ್ಲು. ಆದರೂ ಸ್ವಲ್ಪ ಹೇಳಿದ್ದೇನೆ ಫ್ರೆಂಡ್ಸ, ಸಿಕ್ಕಾಪಟ್ಟೆ ತಲೆನೋವು ಇರೋದ್ರಿಂದ. ಹಾಗಾಗಿ ನೋಡಿ, ನಾನು ಆವಾಗಲೇ ಮೆಂತ್ಯ ಸೊಪ್ಪು ಕಟ್ ಮಾಡೋದನ್ನು ತೋರಿಸಿದೆ. ಇದರ ವಿಡಿಯೋ ನಾನು ಮಾಡುವಾಗ ಮಾಡಲಿಕ್ಕಾಗಲಿಲ್ಲ. ಇದರ ರೆಸಿಪಿ ಕೂಡ ಬರುತ್ತೆ ಫ್ರೆಂಡ್ಸ, ನೀಟಾಗಿ ಚೆನ್ನಾಗಿ. ಮೆಂತ್ಯ ಸೊಪ್ಪಿನ ವಡ ಸೂಪರಾಗಿ ಬಂದಿದ್ದಾವೆ, ಮಸ್ತಾಗಿದ್ದಾವೆ. ಎಣ್ಣೆ ನೋಡಿ ಇಷ್ಟು ಉಳಿಯಿತು. ಎಣ್ಣೆ ಕಲರ್ ಆ ಥರ ಆಗಿಬಿಡುತ್ತೆ ಅದು. ಹಾಗಾಗಿ ಈಗ ಇಲ್ಲಿ ಶ್ರೇಯಮ್ಮ ತಿಂತಾ ಇದ್ದಾಳೆ ನೋಡಿ. ಶ್ರೇಯ, ಹೇಗಾಗಿದೆ? ತಿಂದಿಯಾ ಇಲ್ವಾ? ಈಗ ಹಾಕಿದೆಯಾ ಬಾಯಿಗೆ? ಹೌದಾ? ಟೇಸ್ಟ್ ಹೇಗೆ ಬಂದ ಶ್ರೇಯ?
ಸಕ್ಕತ್ತಾಗಿದೆ.
ಚೆನ್ನಾಗಿದೆ. ಅವಲಕ್ಕಿ ಮೆಂತ್ಯ ಸೊಪ್ಪು ವಡ ಸೂಪರ ನೋಡಿ ಫ್ರೆಂಡ್ಸ್, ತುಂಬ ಚೆನ್ನಾಗಿ ಬಂದಿದ್ದಾವೆ. ನೀವು ಒಮ್ಮೆ ಮನೇಲಿ ಟ್ರೈ ಮಾಡಿ ಹೇಗೆ ಬಂದ ಅಂಥೇಳಿ ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಲ್ಲಿ ಒಂದು ಸಣ್ಣ ಬಾ ಬೌಲಿಂದ ಒಂದು ಬೌಲು ಅವಲಕ್ಕಿ ನೆನೆ ಇಟ್ಟಿದೆ ಫ್ರೆಂಡ್ಸ. ಅವಲಕ್ಕಿ ನೆನೆದಿದ್ದಾವೆ ಚೆನ್ನಾಗಿ. ಯಾವ ಅವಲಕ್ಕಿ ಇದ್ರೂ ತಗೊಳ್ಳಿ, ತಿಳು ಅವಲಕ್ಕಿ ಇದ್ರೂ ಪರವಾಗಿಲ್ಲ. ನಾನು ಒಂದು ಎರಡರಿಂದ ಚಿಕ್ಕ ಚಿಕ್ಕದು ಒಂದು ಎರಡರಿಂದ ಮೂರು ಕಟ್ಟು ಮೆಂತ್ಯ ಪಲ್ಯನ ಕ್ಲೀನ್ ಮಾಡಿ ತೊಳೆದು ಕಟ್ ಮಾಡಿ ಇಟ್ಟಿದ್ದೆ ಫ್ರೆಂಡ್ಸ. ಈ ಥರ ಸಣ್ಣದು, ಎಷ್ಟು ಸಣ್ಣದಾಗುತ್ತೋ ನಿಮಗೆ ಅಷ್ಟು ಸಣ್ಣದನ್ನು ನೀವು ಇಲ್ಲಿ ಕಟ್ ಮಾಡಿ ಹಾಕ್ಕೊಳ್ಳಿ. ಮೆಂತ್ಯ ಪಲ್ಯ ಬೇಕೇ ಬೇಕಿದ್ದಕ್ಕೆ ಮೇನಾಗಿ, ಹಾಗಾಗಿ ಹೇಳ್ತಾ ಇದ್ದೀನಿ, ಮೆಂತ್ಯ ಪಲ್ಯ ಇದಕ್ಕೆ ಮೇನ್ ಬೇಕೇ ಬೇಕು. ಹಾಗೆ ಒಂದು ಎರಡರಿಂದ ಮೂರು ಈರುಳ್ಳಿ ಈ ಥರದ್ದು ನೋಡಿ, ಉದ್ದದ್ದುದ್ದ ಸ್ಲೈಸಾಗಿ ಇರಬೇಕು, ಚೆನ್ನಾಗಿರುತ್ತೆ ನೋಡಿ. ಈಗ ನೋಡಿ, ಮೆಂತ್ಯ ಸೊಪ್ಪು, ಈರುಳ್ಳಿ ಮತ್ತು ಅವಲಕ್ಕಿ ಹಾಕಿದ್ದೇನೆ. ಈಗ ಇದಕ್ಕೆ ಒಂದರಿಂದ ಎರಡು ಟೇಬಲ್ ಸ್ಪೂನಷ್ಟು ಕೊತ್ತಂಬರಿ ಬೀಜ, ಒಂದು ಇಂಚಷ್ಟು ಶುಂಠಿ ಸಿಪ್ಪೆ ತೆಗೆದಿಟ್ಟಿದ್ದೇನೆ, ಒಂದು ನಾಲ್ಕರಿಂದ ಐದು ಎಸಳು ಬೆಳ್ಳುಳ್ಳಿ, ಒಂದು ಎರಡು ಹಸಿಮೆಣಸಿನ್ಕಾಯಿ. ಹಾಗೆ ಇದಕ್ಕೆ ಸ್ವಲ್ಪ ನಾನಿಲ್ಲಿ ಜೀರಿಗೆ ಕೂಡ ಹಾಕ್ತೇನೆ, ಒಂದು ಟೇಬಲ್ ಸ್ಪೂನಷ್ಟು ಜೀರಿಗೆ. ಇದಕ್ಕೆ ನೋಡಿ ಈಗ ಇದನ್ನು ಸ್ವಲ್ಪ ನಾನು ತರಿ ತರಿಯಲ್ಲಿ ತರಿ ತರಿಯಾಗಿ ಕುಟಾಣಿಯಲ್ಲಿ ಕುಟ್ಕೊಂಡ್ಬರ್ತೇನೆ. ಇದೆಲ್ಲವನ್ನು ಸೇರಿಸಿ ಈಗ ಕುಟ್ಕೊಂಡ್ಬರ್ತೇನೆ. ನೋಡಿ, ಈ ಥರ ಈ ಥರ ಕುಟ್ಟಿದ್ರೆ ಸಾಕು ನೋಡಿ. ತುಂಬ ನೈಸಾಗಿ ಕುಟ್ಲಿಕ್ಕೆ ಹೋಗಬೇಡಿ, ಚೆನ್ನಾಗಿ ಇರುವುದಿಲ್ಲ. ಇದೇ ಥರ ಕುಟ್ಟಿ ಹಾಕಿದರೆ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ನಾನು ಒಂದು ಟೇಬಲ್ ಸ್ಪೂನ್ನಷ್ಟು ಬಿಳಿ ಎಳ್ಳನ್ನು ಕೂಡ ಹಾಕ್ತೇನೆ ನೋಡಿ. ಇದ್ರೆ ಹಾಕೊಳ್ಳಿ, ಇಲ್ಲ ಅಂದರೆ ಬಿಡಿ, ಅದು ಆಪ್ಷನಲ್ ನಿಮಗೆ. ಹಾಗೆ ಒಂದು ಟೇಬಲ್ ಸ್ಪೂನಷ್ಟು ಚಿಲ್ಲಿ ಪೌಡರನ್ನು ಕೂಡ ಹಾಕ್ತಾ ಇದ್ದೀನಿ. ನೋಡಿ, ಕಾಶ್ಮೀರಿ ಚಿಲ್ಲಿ ಪೌಡರ್ ಇರೋದ್ರಿಂದ ಸ್ವಲ್ಪ ಜಾಸ್ತಿ ಯೂಸ್ ಮಾಡ್ತಾ ಇದ್ದೀನಿ. ಧನಿಯಾ ಬೀಜ ಕೂಡ ತರಿ ತರಿಯಾಗಿ ಕುಟ್ಟಿ ಹಾಕಿದ್ದೀನಿ. ಒಂದು ಟೇಬಲ್ ಸ್ಪೂನಷ್ಟು ಧನಿಯಾ ಪೌಡರನ್ನು ಕೂಡ ಯೂಸ್ ಮಾಡ್ತಾ ಇದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಯೂಸ್ ಮಾಡ್ತಾ ಇದ್ದೀನಿ. ನೋಡಿ, ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಅರಿಶಿನ ಹುಡಿ ಕೂಡ ಯೂಸ್ ಮಾಡ್ತಾ ಇದ್ದೀನಿ. ನೋಡಿ, ಲಾಸ್ಟಲ್ಲಿ ಇದಕ್ಕೆ ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನಷ್ಟು ಕಡಲೆ ಹಿಟ್ಟು ಕೂಡ ಯೂಸ್ ಮಾಡ್ತಾ ಇದ್ದೀನಿ. ಕಡಲೆ ಹಿಟ್ಟು ಹಾಕಲೇಬೇಕಾಗತ್ತೆ, ಚೆನ್ನಾಗಿರುತ್ತೆ. ನಾನು ಎರಡರಿಂದ ಮೂರು ಟೇಬಲ್ ಸ್ಪೂನಷ್ಟು ಕಡಲೆ ಹಿಟ್ಟನ್ನು ಹಾಕಿದ್ದೀನಿ. ಈಗ ಇದನ್ನು ನಾನು ಎಲ್ಲವನ್ನು ಮಿಕ್ಸ್ ಮಾಡ್ಕೋತೀನಿ ಈ ಥರ ನೋಡಿ. ಮೊದಲಿಗೆ ಹಾಗೆ ಮಿಕ್ಸ್ ಮಾಡ್ಕೊಳ್ಳಿ. ಈರುಳ್ಳಿ ಎಲ್ಲ ನೀರು ಬಿಟ್ಟಿರುತ್ತೆ, ಮತ್ತು ಮೆಂತ್ಯ ಸೊಪ್ಪು ತೊಳೆದಿಟ್ಟಿರ್ತೀವಿ, ಮತ್ತು ಹಾಗಾಗಿ ಅವಲಕ್ಕಿ ಕೂಡ ಚೆನ್ನಾಗಿ ನೆನೆದಿರ್ತಾವಲ್ಲ, ಹಾಗೇನೆ ಸ್ವಲ್ಪ ಕೈಯಿಂದ ಈ ಥರ ಹೆಚ್ಚಿಕೊಳ್ಳಿ, ಎಲ್ಲ ಹೊಂದ್ಕೊಳ್ಳುತ್ತೆ ಚೆನ್ನಾಗಿ ಇದು. ಈಗ ನೋಡಿ, ಈ ಥರ ಇಷ್ಟು ಗಟ್ಟಿಯಾಗಿ ನಾದಿದ್ದೇನೆ. ಈಗ ಇದನ್ನು ಸ್ವಲ್ಪ ನಮಗೆ ಯಾವ ಸೈಜಲ್ಲಿ ಬೇಕು ನೋಡಿ, ಆ ಸೈಜಲ್ಲಿ ಈ ಥರ ನೋಡಿ, ಇಷ್ಟು ಸೈಜಲ್ಲಿ ಅವಲಕ್ಕಿ ವಡ ತುಂಬ ಅಂದರೆ ತುಂಬ ಚೆನ್ನಾಗಿ ಬರ್ತವೆ ಫ್ರೆಂಡ್ಸ್. ನೋಡಿ, ಈ ಸೈಜಲ್ಲಿ ನಾನು ಇದೇ ಸೈಜಲ್ಲಿ ಈಗ ಎಲ್ಲ ರೆಡಿ ಮಾಡಿ ಇಟ್ಕೋತೇನೆ. ನಾನು ಈ ಥರ ಈಗ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ಉಂಡೆಗಳನ್ನೆಲ್ಲ. ನೋಡಿ, ಆಲ್ರೆಡಿ ಎಣ್ಣೆ ಕೂಡ ಕಾಯ್ಲಿಕ್ಕೆ ಇಟ್ಟಿದ್ದೆ, ಎಣ್ಣೆ ಕೂಡ ಕಾದಿದೆ. ಮಾಡಿಟ್ಟಿರುವಂಥ ಒಂದೊಂದೇ ಉಂಡೆನ ಹಾಕ್ತಾ ಇದ್ದೀನಿ ನೋಡಿ. ಇಲ್ಲಿ ಎಣ್ಣೆಯಲ್ಲಿ ಎಷ್ಟು ಹಿಡಿಯುತ್ತೋ ಅಷ್ಟನ್ನು ನೀವು ಹಾಕೊಳ್ಳಿ, ಚೆನ್ನಾಗಿರುತ್ತೆ. ಇದು ಸಾಯಂಕಾಲ ಚಹಾ ಕಾಫಿ ಒಟ್ಟಿಗೆ ಸೂಪರ್ ಆಗಿರುತ್ತೆ ಮೆಂತೆ ಅವಲಕ್ಕಿ ವಡೆ. ಎಷ್ಟು ಹಿಡಿಸುತ್ತೋ ಎಣ್ಣೆಯಲ್ಲಿ ಅಷ್ಟನ್ನು ನೀವು ಇಲ್ಲಿ ಸೇರಿಸ್ಕೊಳ್ಳಿ. ನೋಡಿ, ನಾನೀಗ ಒಂದು ಎರಡರಿಂದ ಮೂರು ನಿಮಿಷ ಇದನ್ನು ಮುಟ್ಟಬಾರ್ದು, ಹಾಗೆ ಅದು ಎಣ್ಣೆಯಲ್ಲಿ ಫ್ರೈ ಆಗಲಿ. ನೋಡಿ, ಈಗ ಒಂದೆರಡು ನಿಮಿಷ ಆದಮೇಲೆ ತಿರುಗಿಸಿ ಹಾಕೊಳ್ಳಿ. ನೋಡಿ, ಎಷ್ಟು ಚೆನ್ನಾಗಿ ಕಲರ್ ನೋಡಿ ಎಷ್ಟು ಚೆನ್ನಾಗಿ ಬಂದಿದ್ದಾವೆ. ರೆಡ್ ಚಿಲ್ಲಿ ಅದು ಹಾಕಿರ್ತೀವಿ ನೋಡಿ, ಚಿಲ್ಲಿ ಪೌಡರನ್ನು ನೋಡಿ. ಈಗ ಎಲ್ಲ ತಿರುಗಿಸಿ ಹಾಕ್ತಾ ಇದ್ದೀನಿ. ಅದೇ ಥರ ಎಲ್ಲವನ್ನು ನೋಡಿ ಈ ಥರ ತಿರುಗಿಸಿ ಹಾಕೊಂಡ್ಬಿಡಿ. ಎರಡು ಸೈಡು ಚೆನ್ನಾಗಿ ಫ್ರೈ ಆಗಬೇಕು, ಆವಾಗ ಕರೆಕ್ಟಾಗಿ ಎಣ್ಣೆಯಲ್ಲಿ ಕರಿತಾವೆ ಫ್ರೆಂಡ್ಸ. ಈ ಸೈಡು ಕರೀಲಿ, ಮೇಲ್ಗಡೆ ಗರಿ ಗರಿಯಾಗಿ ಒಳಗಡೆ ಸಾಫ್ಟಾಗಿ ಬರಬೇಕು, ಚೆನ್ನಾಗಿರುತ್ತೆ ಅವಾಗ.
ನೋಡಿ, ಈಗ ಎರಡು ಸೈಡು ಚೆನ್ನಾಗಿ ಕರ್ದಿದ್ದಾವೆ ಫ್ರೆಂಡ್ಸ. ಈಗ ತಕೊಂಡ್ಬಿಡ್ತೇನೆ ನೋಡಿ. ಕಲರ್ ನೋಡಿ, ಚಿಲ್ಲಿ ಪೌಡರ್ ಹಾಕಿರೋದ್ರಿಂದ ಮತ್ತು ಮೆಂತ್ಯ ಸೊಪ್ಪು ಹಾಕ್ತೀವಲ್ಲ, ಸ್ವಲ್ಪ ಬ್ಲ್ಯಾಕ್ ಬರ್ತಾವೆ ಮೆಂತ್ಯ ಸೊಪ್ಪೆಲ್ಲ ಕರೆದ ನಂತರ. ನೋಡಿ, ಈಗ ಎಲ್ಲವನ್ನು ತೆಗಿತೀನಿ. ನೋಡಿ, ಎಷ್ಟು ಚೆನ್ನಾಗಿ ಗರಿ ಗರಿಯಾಗಿ ಬಂದಿದ್ದಾವೆ, ಸೂಪರಾಗಿ. ಎಲ್ಲವನ್ನು ತೆಗೆದು ತೋರಿಸ್ತೇನೆ. ನೋಡಿ, ಮೆಂತ್ಯ ಸೊಪ್ಪಿನ ವಡ, ಅವಲಕ್ಕಿ ವಡ ಎಷ್ಟು ಚೆನ್ನಾಗಿ ಬಂದಿದ್ದಾವೆ ನೋಡಿ. ಮೇಲ್ಗಡೆ ಗರಿ ಗರಿಯಾಗಿ, ಒಳಗಡೆ ಸಾಫ್ಟಾಗಿ ತುಂಬಾ ಚೆನ್ನಾಗಿದ್ದಾವೆ. ನೀವು ಒಂದ್ಸತಿ ಮನೇಲಿ ಟ್ರೈ ಮಾಡಿ ಹೇಗೆ ಬಂದ ಅಂಥೇಳಿ ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೋಡಿ, ಈಗ ನೀರು ಬಂದಿದೆ ಫ್ರೆಂಡ್ಸ, ನೀರು ಬಿಡ್ತಾಯಿದ್ದೀನಿ. ಇಲ್ಲಿ ಎಷ್ಟಾಗುತ್ತೆ ಸಪೂರ ಇದೆ ನೀರು, ಪರವಾಗಿಲ್ಲ. ಇಲ್ಲಿ ಇಷ್ಟೋ ತನಕ ನಾನು ಒಳಗಡೆ ಅಡುಗೆ ಮಾಡಬೇಕಾದ್ರೆ ಶ್ರೇಯಾ ನೀರು ಹಾಕಿದ್ದಾಳೆ, ಇದಕ್ಕೆಲ್ಲ ನೀರು ಬಿಟ್ಟಿದ್ದಾಳೆ ಫುಲ್ಲು. ಸಸಿ ಹಚ್ಚಲಿಕ್ಕೆ ಚೆನ್ನಾಗಾಗುತ್ತೆ ಈ ಥರ ನೀರು ಬಿಟ್ಟು. ಅದು ಮಣ್ಣೆಲ್ಲ ನೆನೀತಲ್ಲ, ಅದಕ್ಕೆ ಸಸಿ ಹಚ್ಚಲಿಕ್ಕೆ ಚೆನ್ನಾಗಾಗುತ್ತೆ. ಅದಕ್ಕಾಗಿ ಈಗ ಸಸಿ ಕಿತ್ಕೊಂಬರ್ತೇನೆ ಬನ್ನಿ. ಸಸಿ ಕೀಳಬೇಕು ಮೊದಲಿಗೆ, ಎಷ್ಟದಾವೋ ಅಷ್ಟು ತಕ್ಕೋತೇನೆ. ಕೆಳಗಡೆ ಗೊಬ್ಬರ ಕೂಡ ಆಗಿದೆ ಚೆನ್ನಾಗಿ. ನೋಡಿ, ಇಲ್ಲಿ ಸಿಕ್ಕಾಪಟ್ಟೆ ಸಸಿ ಎಲ್ಲ ಬ ಕಸ ಸಸಿ ಎಲ್ಲ ಕೂಡ ಇದ್ದಾವೆ ಫ್ರೆಂಡ್ಸ್. ನೋಡಿ, ಈ ಥರ ಅದ ನೋಡಿ ಸಸಿ, ಬ್ಯಾಡಗಿ ಮೆಣಸು. ಇದೆಲ್ಲವನ್ನು ಈಗ ಎಷ್ಟಾಗುತ್ತೋ ಅಷ್ಟು ಕಿತ್ಕೋತೀನಿ, ಆಮೇಲೆ ತೋರಿಸ್ತೀನಿ ಫ್ರೆಂಡ್ಸ್. ನೋಡಿ, ಎಷ್ಟು ಸಸಿ ನನಗೆ ಸಿಕ್ತು. ನಾನು ಹಾಕಿ ಸಾಧಾರಣ ಒಂದು ಮೂವತ್ತು ಸಸಿ ಇದೆ. ಇಷ್ಟು ಸಾಕು. ಇದ್ರೆ ಇನ್ನೂ ಸಣ್ಣ ಸಣ್ಣದಿದೆ, ಇದು ಸ್ವಲ್ಪ ದೊಡ್ಡದಿದೆಯಲ್ಲ, ಇನ್ನೂ ಸಣ್ಣ ಸಣ್ಣದಿದೆ. ನಾನು ಇಲ್ಲಿ ಎಷ್ಟಾಗುತ್ತೆ ಅಷ್ಟು ಹಚ್ಚಿ ಮತ್ತೆ ದೊಡ್ಡದು ಬೇಕಾ ಸಣ್ಣ ಸಣ್ಣ ಬೇಕಂದ್ರೂ ಕೂಡ ತೊಗೊಂಬಂದು ಹಚ್ತೀನಿ. ನೋಡಿ, ಇಲ್ಲಿ ನೀರು ಫುಲ್ಲಾಗಿದೆ ಆಲ್ರೆಡಿ, ತೆಗಿತೀನಿ ನೀರು. ನೋಡಿ, ಇಲ್ಲಿ ಹಚ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್ ಸಸಿ, ಇದರದ್ದು ಮೆಣಸಿನ ಸಸಿ. ಈ ಥರ ನೀರು ಬಿಟ್ಟು ಹಚ್ಚಿದರೆ ನೆಲ ತುಂಬ ಗಟ್ಟಿ ಮಿದುವಾಗಿ ಚೆನ್ನಾಗಿ ಬರುತ್ತೆ ಅಂಥೇಳಿ ಅಷ್ಟೇ. ನೋಡಿ, ಈ ಥರ ಹಚ್ಕೋತ ಬಂದಿದ್ದೀನಿ, ಒಂದಿಷ್ಟು ಹಚ್ಚಿದ್ದೇನೆ ಫ್ರೆಂಡ್ಸ್. ಇದೊಂದಿಷ್ಟು ಇದೆ, ಹಚ್ಕೋತೀನಿ. ಇದೆಲ್ಲ ಹಚ್ಚಿದ ಮೇಲೆ ಮತ್ತೆ ನಿಮಗೆ ತೋರಿಸ್ತೀನಿ ಹೇಗೆ ಹಚ್ಚಿದ್ದೀನಿ ಅಂಥೇಳಿ. ನೋಡಿ, ಈ ಥರ ನೀರು ಬಿಟ್ಟು ಹಚ್ಚಿದರೆ ಇದು ಆಗುತ್ತೆ, ಚೆನ್ನಾಗಿರುತ್ತೆ. ನೋಡಿ, ಮೆಣಸಿನ ಸಸಿಗಳನ್ನು ಎಲ್ಲ ನಟ್ನಿ ಫ್ರೆಂಡ್ಸ್. ಈಗ ನೋಡಿ, ಇಲ್ಲೆಲ್ಲ ಎಷ್ಟು ಚೆನ್ನಾಗಿ ಎಲ್ಲ ನಟ್ಕೊಂಡಿದ್ದೀನಿ. ಸಣ್ಣ ಸಣ್ಣದು ಸ್ವಲ್ಪ ಸಸಿ ಇತ್ತು, ಅದನ್ನು ಕೂಡ ಹಾಕಿದ್ದೀನಿ. ಹಾಗೆ ಇಲ್ಲೊಂದೆರಡು ಗುಳ್ಳಗಡ ಸಸಿ ಇದ್ದು ಚಿಕ್ಕದು, ಅವನು ಹಾಕಿದ್ದೀನಿ. ಇಲ್ಲಿ ಒಂದು ನಾಲ್ಕು ಟೊಮೆಟೊ ಸಸಿ ಇದ್ದು ಅವು ಕೂಡ ಹಾಕಿದ್ದೀನಿ. ಒಂದು ಆರು ಲೈನ್ ಮಾಡಿ ಹಾಕಿದ್ದೇನೆ. ಇದರಲ್ಲಿ ಎಷ್ಟು ಬದುಕುತ್ತೋ ಎಷ್ಟು ಇದು ಆಗುತ್ತೆ ನೋಡೋಣ ಫ್ರೆಂಡ್ಸ್. ಸ್ವಲ್ಪ ಕಸ ಕೂಡ ಇತ್ತು, ಬೆಂಕಿ ಕೊಟ್ಟಿನಿ ನೋಡಿ. ಒಣ ಕಸ, ಹಸಿ ಕಸ ಏನತ್ತಿ ತೆಂಗಿನ ಕಟ್ಟೆಗೆ ಹಾಕ್ತೇನೆ.
ಹಸಿ ಕಸ ಎಲ್ಲ ತೆಂಗಿನ ಕಟ್ಟೆಗೆ ಗಿಡಗಳಿಗೆ ಹಾಕ್ತೇವೆ. ಮಲ್ಲಿಗೆ ಹೂ ನೋಡಿ ಏನು ಚೆಂದಾಗಿದೆ. ನಂಗೆ ಹಾಡಲಿಕ್ಕೆಲ್ಲ ಬರೋದಿಲ್ಲ. ಮಲ್ಲಿಗೆ ಹೂ ನೋಡಿ, ಗುಂಪು ಗುಂಪು ಎಷ್ಟು ಚಂದ ಹೂ. ಹೂ ನೋಡಿ ಕೆಳಗೆಲ್ಲ ಉದುರು ಬೀಳ್ತಾಯಿದೆ. ಬೆಳಗ್ಗೆಲ್ಲ ದೇವ್ರಿಗೆ ಕೊಯ್ತೀವಿ, ಆದರೂ ಇಷ್ಟೊಂದು ಹೂ ಅಕ್ಕ ಮೊಸರು ಚೆಲ್ಲಿದ ಹಾಗೆ ದಿನ ಇಷ್ಟಿಟ್ಟು ಹೂ ಅಕ್ಕ ನೋಡಿ ಫ್ರೆಂಡ್ಸ್. ಸೂಪರಾಗಿದ್ದಾವಲ್ಲ ಮಲ್ಲಿಗೆ ಹೂವು. ಈಗ ನಾನು ಅಡುಗೆ ಮಾಡಬೇಕು ಸ್ವಲ್ಪ ಏನಾದರೂ. ಈಗ ನಟ್ಟಿದ್ದೇನೆ, ನೀರು ಬಂದಿದೆ ಎಲ್ಲ ಗಿಡಗಳಿಗಂತೂ ಫುಲ್ ಬಿಟ್ಟು ತೆಂಗಿನ ಕಟ್ಟೆಗೆ ಇಟ್ಟಿದ್ದೇನೆ ಫ್ರೆಂಡ್ಸ. ಆಗಲಿ, ಮತ್ತೆ ಸಿಗ್ತೇನೆ.